ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ನಾಗೇಶ್ವರರಾವ್ರವರು ಅವರಿಗಾದ ಅದ್ಭುತ ಆರೋಗ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಕೆಲವಾರು ವರ್ಷಗಳ ಹಿಂದೆ ನನಗೆ ಮಧುಮೇಹ ಇರುವುದು ಪತ್ತೆಯಾಯಿತು. ಇದು ನನ್ನಲ್ಲಿ ಖಿನ್ನತೆ ಮತ್ತು ಆತಂಕಕ್ಕೆ ಕಾರಣವಾಯಿತು. ದುರದೃಷ್ಟವಶಾತ್ ಸ್ಥಿತಿಯು ಮತ್ತಷ್ಟು ಹದಗೆಟ್ಟು ನನ್ನ ದೃಷ್ಟಿಯನ್ನು ಕಳೆದುಕೊಳ್ಳುವಂತೆ ಮಾಡಿತು. ಯಾರಾದರೂ ಅಥವಾ ಯಾವುದಾದರೂ ಹತ್ತಿರದಲ್ಲಿದ್ದರೂ ಸಹ ಚಿತ್ರಗಳು ಅತ್ಯಂತ ಅಸ್ಪಷ್ಟವಾಗಿ ಕಂಡುಬರುತ್ತಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಭಕ್ತರೊಬ್ಬರು ನನಗೆ ಶ್ರೀ ಪರಂಜ್ಯೋತಿಯ ಶ್ರೀಮೂರ್ತಿ ಮತ್ತು ಮೂಲಮಂತ್ರವನ್ನು ಉಡುಗೊರೆಯಾಗಿ ನೀಡಿದರು ಮತ್ತು ನನಗೆ ಪ್ರತಿದಿನ ಜಪಿಸಲು ಮಾರ್ಗದರ್ಶನ ನೀಡಿದರು. ಒಂದು ದಿನ ಅವರು ನನ್ನನ್ನು ಶ್ರೀ ಅಮ್ಮನವರ ದರ್ಶನಕ್ಕಾಗಿ ತಮ್ಮ ಮನೆಗೆ ಕರೆದರು. ಸತ್ಸಂಗದ ಸಮಯದಲ್ಲಿ ನಾವು ಶ್ರೀ ಅಮ್ಮನವರ ಸನ್ನಿಧಿಯಲ್ಲಿ ಮನಃಪೂರ್ವಕವಾಗಿ ಪ್ರಾರ್ಥಿಸಿದೆವು. ಮನೆಗೆ ಹಿಂತಿರುಗಿದಾಗ ನಾನು ಬೆರಗುಗೊಳಿಸುವಂತಹ ಪವಾಡವನ್ನು ಅನುಭವಿಸಿದೆ. ಆ ದಿನ ಸಂಜೆ ಪತ್ರಿಕೆಯನ್ನು ಎತ್ತಿಕೊಂಡಾಗ ನಾನು ಅಕ್ಷರಗಳನ್ನು ಸ್ಪಷ್ಟವಾಗಿ ನೋಡತೊಡಗಿದೆ ಮತ್ತು ಓದಲು ಸಹ ಸಾಧ್ಯವಾಗಿ ನನ್ನ ದೃಷ್ಟಿ ಮರುಸ್ಥಾಪನೆಯಾಗಿತ್ತು. ಘಟನೆಗಳ ಈ ಅದ್ಭುತ ತಿರುವು ನನಗೆ ಸ್ಕೂಟರನ್ನು ಕಷ್ಟವಿಲ್ಲದೆ ಓಡಿಸಲು ಅವಕಾಶ ಮಾಡಿಕೊಟ್ಟಿತು. ಈ ಅದ್ಭುತ ಪವಾಡಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತಾನಂತ ಕೃತಜ್ಞತೆಗಳನ್ನು ಮತ್ತು ಹೃತ್ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಆರೋಗ್ಯ ಪ್ರದಾತ ಪರಮಾತ್ಮ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.